Hello and welcome to the channel. ನಾನು ರಶ್ಮಿ. ಹದಿಮೂರು ಅಕ್ಟೋಬರ್ ದಿನ ನಿಫ್ಟಿಯಲ್ಲಿ ಏನಾಯಿತು, ಅದೇ ರೀತಿ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಡಿಯೋ ಕೇವಲ ಒಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ, ಯಾವುದೇ ಟ್ರೇಡ್ ರೆಕಮೆಂಡೇಷನ್ ವಿಡಿಯೋ ಅಲ್ಲ. ಇವತ್ತು ನಿಫ್ಟಿಲೊಂದು ಕನ್ಸಾಲಿಡೇಷನ್ ಮೂವನ್ನು ನಾವು ನೋಡ್ತೀವಿ. ನಿಫ್ಟಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ. ನಮ್ಮ ಹಿಂದಿನ ಅನಾಲಿಸಿಸ್ ವಿಡಿಯೋದಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರು ಲೆವೆಲ್ಗಿಂತ ಕೆಳಗಡೆ ಸಸ್ಟೇನ್ ಆಗ್ತಾ ಇತ್ತು ಅಂದರೆ ನೆಗೆಟಿವ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಇವತ್ತು ಆಲ್ಮೋಸ್ಟ್ ಆ ಲೆವೆಲಲ್ಲಿ ಓಪನ್ ಆಗುತ್ತೆ. ಓಪನ್ ಆಗಿ ಒಂದು ಪಾಸಿಟಿವ್ ಕ್ಯಾಂಡಲನ್ನು ಕ್ರಿಯೇಟ್ ಮಾಡುತ್ತೆ. ನೆಕ್ಸ್ಟ್ ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ನೂರ ಅರವತ್ತು ಲೆವೆಲ್ಗೆ ರೀಚ್ ಆಗುತ್ತೆ. ಇಲ್ಲಿ ಸಪೋರ್ಟನ್ನು ಪಡ್ಕೊಳ್ಳುತ್ತೆ, ಒಂದು ಅಪ್ ಮೂವನ್ನು ಕೊಡುತ್ತೆ. ಇಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತೈದು ಲೆವೆಲ್ ಹಾಗೆ ಇಪ್ಪತ್ತೈದು ಸಾವಿರದ ನೂರ ಅರವತ್ತು ಲೆವೆಲ್ನ ಮಧ್ಯೆ ಒಂದು ಕನ್ಸಾಲಿಡೇಷನ್ ಮೂವನ್ನು ಮಾಡುತ್ತೆ. ನೆಕ್ಸ್ಟ್ ಆಫ್ಟರ್ನೂನ್ ಒಂದು ಅಪ್ ಮೂವನ್ನು ಕೊಡೋ ಒಂದು ಪ್ರಯತ್ನ ಮಾಡುತ್ತೆ. But again higher level fail ಆಗುತ್ತೆ, ಡೌನ್ ಬರುತ್ತೆ. ಒಂದಷ್ಟು ವಾಲಟೈಲ್ ಮೂವನ್ನು ಕ್ರಿಯೇಟ್ ಮಾಡಿಕೊಂಡು ಕನ್ಸಾಲಿಡೇಷನನ್ನು ಮಾಡ್ತಾ ಯಾವುದೇ ಒಂದು ಡೈರೆಕ್ಷನಲ್ ಮೂವ್ಮೆಂಟನ್ನು ಕೊಡಲಿಲ್ಲ ಅಂತ ಹೇಳ್ಬೋದು. ಈ ಲೆವೆಲ್ಗಿಂತ ಕೆಳಗಡೆ ಸಸ್ಟೇನ್ ಆದರೆ ನೆಗೆಟಿವ್ ಆಗುತ್ತೆ ಅಂತ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ನೆಗೆಟಿವ್ ಆಗಲಿಲ್ಲ, ಕನ್ಸಾಲಿಡೇಷನನ್ನೇ ಮಾಡ್ತಾ ಇತ್ತು ಅಂತ ಹೇಳ್ಬೋದು. ಹಾಗಿದ್ರೆ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ಗೆ ಯಾವೆಲ್ಲ ಲೆವೆಲ್ ಇಂಪಾರ್ಟೆಂಟ್ ಆಗುತ್ತೆ, ನಾವು ಡೈಲಿ ಚಾರ್ಟನ್ನು ಮೊದಲನೇದಾಗಿ ಅಬ್ಸರ್ವ್ ಮಾಡೋದಾದ್ರೆ ಡೈಲಿ ಚಾರ್ಟಲ್ಲಿ ಒಂದು ಸ್ಮಾಲ್ ರೇಂಜನ್ನು ಕ್ರಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ನಾಳೆಗೆ ಇಂಪಾರ್ಟೆಂಟ್ ಆಗುವಂಥದ್ದು ಒಂದು ಬ್ರೇಕ್ಔಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತಿನ ಲೋ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಆ ಲೋಕ್ಕಿಂತ ಕೆಳಗಡೆ ನಾಳೆನೂ ಸಸ್ಟೇನ್ ಆಗ್ತಾ ಇತ್ತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. ನಾವು ಇಮಿಡಿಯೇಟ್ಲಿ ಫಿಫ್ಟೀನ್ ಮಿನಿಟ್ ಚಾರ್ಟನ್ನು ಅಬ್ಸರ್ವ್ ಮಾಡೋದ್ರೆ ಕ್ಲಿಯರ್ ಆಗಿ ವಿಸಿಬಲ್ ಆಗುತ್ತೆ. ಸೊ ಇಲ್ಲಿ ಒಂದು ಕನ್ಸಾಲಿಡೇಷನನ್ನು ಮಾಡಿ ಬ್ರೇಕ್ಔಟನ್ನು ಮಾಡಿಕೊಂಡು ಅಪ್ ಮೂವನ್ನು ಕೊಟ್ಟಿದ್ದು ಇವತ್ತು ಆಲ್ಮೋಸ್ಟ್ ಆ ಝೋನ್ಗೆ ರೀಚ್ ಆಗಿ ಅಲ್ಲೇ ಸಪೋರ್ಟನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ನಾಳೆ ನಾವು ಇವತ್ತಿನ ಈ ಲೋ ಅನ್ನು ಇಂಪಾರ್ಟೆಂಟ್ ಆದ ಲೆವೆಲ್ ಆಗಿ ಟ್ರೀಟ್ ಮಾಡಬೇಕಾಗತ್ತೆ. ಸೊ ಆ ಲೋಕ್ಕಿಂತ ಕೆಳಗಡೆ ಸಸ್ಟೇನ್ ಆಗ್ತು ಇಪ್ಪತ್ತೈದು ಸಾವಿರದ ನೂರೈವತ್ತು ಅಂತ ನಾವು ಟ್ರೀಟ್ ಮಾಡ್ಬೋದು. ಈ ನೂರ ಎಪ್ಪತ್ತೈದರಿಂದ ನೂರೈವತ್ತು ಝೋನ್ ಏನಾಗುತ್ತೆ, ಇದು ಇಂಪಾರ್ಟೆಂಟ್ ಝೋನ್ ಆಗುತ್ತೆ. ಸೊ ಇಲ್ಲಿ ಒಂದಷ್ಟು ಕನ್ಸಾಲಿಡೇಷನ್ ಮಾಡ್ದಿತ್ತು, ಲೋವರ್ ಲೆವೆಲ್ ಸಪೋರ್ಟನ್ನು ಪಡ್ಕೊಳ್ತಾ ಇತ್ತು. ಸೊ ಹಾಗಾಗಿ ಇಪ್ಪತ್ತೈದು ಸಾವಿರದ ಇನ್ನೂರೈವತ್ತು ನಾಳೆಗೆ ನಮಗೆ ಸಪೋರ್ಟ್ ಆಗುತ್ತೆ. ಆ ಲೆವೆಲ್ಗಿಂತ ಕೆಳಗಡೆ ಸಸ್ಟೇನ್ ಆದರೆ ಇನ್ ಕೇಸ್ ಫ್ಲ್ಯಾಟ್ ಅಥವಾ ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಗಿ ಡೌನ್ ಬಂದು ಈ ಲೆವೆಲ್ನ ಬ್ರೇಕ್ ಮಾಡ್ತು ಅಂತೇಳಿ ಅದು ನೆಗೆಟಿವ್ ಆಗುತ್ತೆ. ಇವತ್ತು ಗ್ಯಾಪ್ ಡೌನ್ ಆದಾಗ ಬೈಯರ್ಗಳು ಏನು ಹೋಲ್ಡ್ ಮಾಡುವಂಥ ಪ್ರಯತ್ನ ಪ್ರಯತ್ನವನ್ನು ಏನು ಮಾಡ್ತಾರೆ, ಅವರು ಫೇಲ್ ಆಗ್ತಾರೆ. ಆಗ ಒಂದಷ್ಟು ಡೌನ್ ಮೂವನ್ನು ನಾವು ನೋಡುವಂಥ ಸಾಧ್ಯತೆ ಇರುತ್ತೆ. ಇಪ್ಪತ್ತೈದು ಸಾವಿರದವರೆಗೂ ಒಂದು ಮೂವನ್ನು ಡೌನ್ ಸೈಡ್ ನೋಡುವಂಥ ಸಾಧ್ಯತೆ ಇದೆ. ಅದೇ ರೀತಿ ಹೈಯರ್ ಲೆವೆಲಲ್ಲಿ ಮೊನ್ನೆಯ ಏನು ಆಲ್ಮೋಸ್ಟ್ ಏನು ಗ್ಯಾಪ್ ಇವತ್ತೇನು ಗ್ಯಾಪನ್ನು ಕ್ರಿಯೇಟ್ ಮಾಡುತ್ತೆ, ಆಲ್ಮೋಸ್ಟ್ ಆ ಗ್ಯಾಪನ್ನು ಫಿಲ್ ಮಾಡುವಂಥ ಪ್ರಯತ್ನನ ಮಾಡುತ್ತೆ. ಇವತ್ತು ಆ ಲೆವೆಲಿಂದನೇ ಒಂದು ರಿಜೆಕ್ಷನನ್ನು ಫೇಸ್ ಮಾಡುತ್ತೆ. ಇಮಿಡಿಯೇಟ್ಲಿ ಹೈಯರ್ ಲೆವೆಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರ ಮೂವತ್ತು ರೆಸಿಸ್ಟೆನ್ಸ್ ಆಗುತ್ತೆ. ಇನ್ ಕೇಸ್ ಇವತ್ತಿನ ಹೈಕ್ಕಿಂತ ಮೇಲೆ ಸಸ್ಟೈನ್ ಆದರೂ ಕೂಡ ಇಪ್ಪತ್ತೈದು ಸಾವಿರದ ಇನ್ನೂರ ಎಪ್ಪತ್ತಕ್ಕಿಂತ ಮೇಲೆ ಸಸ್ಟೈನ್ ಆದರೂ ಇಮಿಡಿಯೇಟ್ಲಿ ಹೈಯರ್ ಲೆವೆಲ್ಲಿ ಇಪ್ಪತ್ತೈದು ಸಾವಿರದ ಮುನ್ನೂರು ಝೋನಲ್ಲಿ ಒಂದು ರೆಸಿಸ್ಟೆನ್ಸ್ ಇರುವಂಥದ್ದು. ಮುನ್ನೂರ ಮೂವತ್ತು ಲೆವೆಲ್ಗಿಂತ ಮೇಲೆ ಸಸ್ಟೈನ್ ಆಗಬೇಕಾಗುತ್ತೆ. ಒಂದು ಮೊಮೆಂಟಮಲ್ಲಿ ಅಪ್ ಮೂವನ್ನು ನಾವು ನೋಡಬೇಕು ಅಂತೇಳಿ. ಸೊ ಹಾಗಾಗಿ ಈ ಎರಡು ಝೋನನ್ನು ನಾವು ನಾಳೆ ಟ್ರೇಡಿಂಗ್ ಸೆಷನಲ್ಲಿ ವಾಚ್ ಮಾಡಬೇಕಾಗತ್ತೆ. ನಾಳೆ ನಿಫ್ಟಿ ಎಕ್ಸ್ಪೈರಿ ಇದೆ. ಓಪನ್ ಇಂಟ್ರೆಸ್ಟನ್ನು ನಾವು ಅಬ್ಸರ್ವ್ ಮಾಡೋದಾದರೆ ಓಪನ್ ಇಂಟ್ರೆಸ್ಟಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರಲ್ಲಿ ಹೈಯೆಸ್ಟ್ ಪುಟ್ಟಲ್ಲಿ ರೈಟಿಂಗ್ ಇರುವಂಥದ್ದು. ಸೊ ಇವತ್ತು ಈ ಸೈಕಲ್ ಒಂದಷ್ಟು ಅಡಿಷನ್ ಆಗಿದೆ. Totally one point seven eight crore writing ಇರುವಂಥದ್ದು ಪುಟ್ಟಲ್ಲಿ. ಹಾಗೆ ಕಾಲಲ್ಲಿ one point one five crore writing ಇದೆ. ಅದೇ ರೀತಿ ಇಪ್ಪತ್ತೈದು ಸಾವಿರದ ಇನ್ನೂರೈವತ್ತು ಕಾಲಲ್ಲಿ ಒನ್ ಪಾಯಿಂಟ್ ಒನ್ ಟೂ ಇದೆ. ಹಾಗೆ ಇಪ್ಪತ್ತೈದು ಸಾವಿರದ ಮುನ್ನೂರಲ್ಲಿ one point seven crore writing ಇದೆ. ಸೊ ಹೈಯರ್ ಲೆವೆಲ್ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ. ಮುನ್ನೂರು ಕ್ರಾಸ್ ಆದಾಗ ಒಂದು ಮೊಮೆಂಟಮನ್ನು ನಾವು ಹೈಯರ್ ಲೆವೆಲಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಈ ಓಪನ್ ಇಂಟ್ರೆಸ್ಟ್ ಸಜೆಸ್ಟ್ ಮಾಡ್ತಿದೆ. ಸೊ ಮುನ್ನೂರು ಕ್ರಾಸ್ ಆದಾಗ ಏನಾಗುತ್ತೆ, ಈ ಎರಡು ಓಪನ್ ಇಂಟ್ರೆಸ್ಟಲ್ಲಿ ಒನ್ ಕ್ರೋರ್ ಹಾಗೆ ಒನ್ ಕ್ರೋರ್ ಓಪನ್ ಇಂಟ್ರೆಸ್ಟ್ ಇದೆ, ಹಾಗೆ ಇದರಲ್ಲಿ ಒನ್ ಪಾಯಿಂಟ್ ಸೆವೆನ್ ಕ್ರೋರ್ ಇದೆ. ಸೊ ಅವು ಎಲ್ಲದರಲ್ಲಿ ಒಂದಷ್ಟು ಕವರಿಂಗ್ ಆಗುತ್ತೆ, ಅದು ಒಂದಷ್ಟು ಫೇಲ್ ಆಗಿ ಆ್ಯಡ್ ಆಗುತ್ತೆ. ಮೇ ಬಿ ಒಂದಷ್ಟು ಮೊಮೆಂಟಮನ್ನು ನಾವು ಹೈಯರ್ ಲೆವೆಲಲ್ಲಿ ನೋಡುವಂಥ ಸಾಧ್ಯತೆ ಇದೆ. ಅದೇ ರೀತಿ ಲೋವರ್ ಲೆವೆಲಲ್ಲಿ ಇಪ್ಪತ್ತೈದು ಸಾವಿರದ ನೂರೈವತ್ತಕ್ಕಿಂತ ಕೆಳಗಡೆ ಸಸ್ಟೈನ್ ಆದಾಗ ಇಲ್ಲಿ ಹೈಯೆಸ್ಟ್ ಇಪ್ಪತ್ತೈದು ಸಾವಿರದ ಇನ್ನೂರಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರುವಂಥದ್ದು, ಅದರಲ್ಲಿ ಕವರಿಂಗ್ ಸ್ಟಾರ್ಟ್ ಆಗುತ್ತೆ. ಆಗ ಒಂದಷ್ಟು ಮೊಮೆಂಟಮನ್ನು ನಾವು ಡೌನ್ ಸೈಡ್ ನೋಡುವಂಥ ಸಾಧ್ಯತೆ ಇದೆ. ಹಾಗೆ ಸೆನ್ಸೆಕ್ಸ್ ಚಾರ್ಟನ್ನು ಅಬ್ಸರ್ವ್ ಮಾಡೋದಾದರೆ ಫಿಫ್ಟೀನ್ ಮಿನಿಟ್ ಚಾರ್ಟಲ್ಲಿ ನಾಳೆ ಟ್ರೇಡಿಂಗ್ ಸೆಷನ್ಗೆ ಸೆನ್ಸೆಕ್ಸಲ್ಲಿ ನಾವು ನೋಡಿದ್ರೆ ಎಂಬತ್ತೆರಡು ಸಾವಿರ ಇಂಪಾರ್ಟೆಂಟ್ ಆದ ಲೆವೆಲ್ ಆಗುತ್ತೆ. ಸೊ ಇವತ್ತು ಈ ಲೆವೆಲಿಂದ ಒಂದು ಸಪೋರ್ಟನ್ನು ಪಡ್ಕೊಂಡು ಅಪ್ಮೂನ ಕೊಡುವಂಥ ಪ್ರಯತ್ನ ಮಾಡುತ್ತೆ. ಅದೇ ರೀತಿ ಹೈಯರ್ ಲೆವೆಲ್ಲಿ ಸೆನ್ಸೆಕ್ಸ್ನ ರೇಂಜ್ ಎಂಬತ್ತೆರಡು ಸಾವಿರದ ಆರುನೂರ ಐವತ್ತು ಏಳ್ನೂರು ಲೆವೆಲ್ ರೇಂಜ್ ಆಗುತ್ತೆ. ಈ ರೇಂಜ್ನ ಮಧ್ಯೆ ಇತ್ತು ಅಂದರೆ ಅಗೇನ್ ಒಂದಷ್ಟು ವಾಲಟೈಲ್ ಟು ಕನ್ಸಾಲಿಡೇಷನ್ ಮೂವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡುತ್ತೆ. ರೇಂಜ್ ಬ್ರೇಕ್ ಆದಾಗ ಒಂದು ಮೊಮೆಂಟಮನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.